ರಾಜ್ಕುಮಾರ್ ಸಭಾಂಗಣದಲ್ಲಿ ಮಹಾಲಕ್ಷ್ಮಿ ಲೇಔಟ್ ತೀರ್ಥಹಳ್ಳಿ ಯಶಸ್ವಿ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮ ಎಲ್ಲರೂ ಬಹಳ ಸಂತೋಷ ಪಟ್ಟಿದ್ದಾರೆ. ಕಾರ್ಯಕ್ರಮದ ಬಗ್ಗೆ ಮತ್ತೆ ಮಲೆನಾಡು ಸಂಸ್ಕೃತಿ ಬಗ್ಗೆ.
ಈ ಮಲೆನಾಡು ಮಿತ್ರ ವೃಂದ ಒಂದು ಇಲ್ಲಿ ಒಂದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇವತ್ತು ಏರ್ಪಾಡು ಮಾಡಿದ್ದೀವಿ. ಇದರಲ್ಲಿ ನಮ್ಮ ತೀರ್ಥಹಳ್ಳಿ, ಶೃಂಗೇರಿ, ಕೊಪ್ಪ, ಆ, ಸಾಗರ ಇಡೀ ಟೋಟಲಿ ಎರಡು ಎರಡು ಜಿಲ್ಲೆಯವರು ಸೇರ್ ಸೇರ್ಕೊಂಡು ಮಾಡ್ತಕ್ಕಂಥದ್ದು. ಒಂದು ಚಿಕ್ಕಮಗಳೂರು, ಒಂದು ಶಿವಮೊಗ್ಗದ ನಾವು ಮೇಜರ್ ಕಾನ್ಸಂಟ್ರೇಟ್ ಮಾಡ್ತೀವಿ. ನಾವೆಲ್ಲರೂ ಊರಿಂದ ಬಂದವರು ಇಲ್ಲಿ ಒಂದು ನೆಲೆ ಕಂಡುಕೊಂಡು ಇಲ್ಲಿ ಜನರ ಜೊತೆಯಲ್ಲಿ ಒಂದು ಒಡನಾಟ ಮತ್ತು ನಮ್ಮ ಮಲೆನಾಡಿನ ಪರಿಸರದ ಬಗ್ಗೆ, ಮಲೆನಾಡಿನ ಅಳಿವು ಉಳಿವಿನ ಬಗ್ಗೆ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತೆ ಬಹಳಷ್ಟು ಜನ ನಮ್ಮ ಊರಿಂದ ಬಂದವರಿಗೆ ಒಂದು ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಸ್ವಾವಲಂಬಿಯಾಗಿ ಕೆಲವರು ಉದ್ಯೋಗಗಳನ್ನು ಇಲ್ಲೇ ಮಾಡ್ತಿದ್ದಾರೆ. ಅವರ ಬೆಳವಣಿಗೆ ಬಗ್ಗೆ ಒಂದು, ಅಭಿವೃದ್ಧಿ ಬಗ್ಗೆ ಒಂದು ಅವರ ಆಶ ಇದನ್ನ ಒಂದು ಒಳ್ಳೆ ಉತ್ತೇಜನ ಕೊಡ್ತಕ್ಕಂಥದ್ದು. ಕೃಷಿ ಕ್ಷೇತ್ರದಲ್ಲಿ, ವ್ಯಾಪಾರದ ಕ್ಷೇತ್ರದಲ್ಲಿ, ಉದ್ಯೋಗದ ಕ್ಷೇತ್ರದಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರಿ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಅವರನ್ನೊಂದು ಹುರಿದುಂಬಿಸತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ. ಇಲ್ಲಿ ಎಲ್ಲರನ್ನು, ಎಲ್ಲಾ ವಿಧಿಯಲ್ಲಿ ಇರ್ತಕ್ಕಂಥವ್ರನ್ನು ಒಂದು ಗುರುತಿಸುವಂತ ಒಂದು ಕಾರ್ಯಕ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಯಿತು. ಬಹಳಷ್ಟು ಜನ ಇಬ್ಬರು ಉಸ್ತುವಾರಿ ತಗೊಂಡು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ಜನರು ಕೂಡ ಬಂದಿದ್ದಾರೆ. ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಈಗಿನ ಯುವ ಜನತೆಗೆ ಮಲೆನಾಡಿನ ಸಂಸ್ಕೃತಿಯನ್ನ ಹಾಗೆ ಉಳಿಸಿ ಬೆಳೆಸುವಂತಹ ಒಂದು ವಿನೂತನ ಕಾರ್ಯಕ್ರಮ ನಾವು ಮಾಡ್ತಕ್ಕಂಥದ್ದು ಮೊದಲನೇ ಆದ್ಯತೆ ಇದರಲ್ಲಿ. ಯಾಕಂದ್ರೆ ಈ ಕಾಲದಲ್ಲಿ ಈ ಮಕ್ಕಳು ಹಳೆನಾಡಿನ ನಮ್ಮ ಹಳೆಯ ಜನರೇಷನ್ ಬಗ್ಗೆ ಯಾವುದೂ ಗೊತ್ತಿಲ್ಲದೆ ಬರೇ ಕಂಪ್ಯೂಟರ್, ಲ್ಯಾಪ್ಟಾಪ್, ಬರೇ ಮೊಬೈಲ್ ಇದರಲ್ಲಿ ಆಸೀನರಾಗಿರ್ತಕ್ಕಂಥದ್ದನ್ನ ಈ ಕಾರ್ಯಕ್ರಮಗಳ ಮೂಲಕ ಅವರು ನಮ್ಮ ಹಳೆ ಸಂಸ್ಕೃತಿಯನ್ನ ಬೆಳೆಸಬೇಕು ಅಂತಕ್ಕಂಥದ್ದು ಮೇನ್ ಉದ್ದೇಶ ನಮ್ದಿರ್ತಕ್ಕಂಥದ್ದು. ಇಲ್ಲಿ ನಾವು ಊರು ಬಿಟ್ಟು ಬಂದಿದ್ದೀವಿ. ಎಲ್ಲರೂ ಜೀವನೋಪಾಯಕ್ಕೆ ಒಂದೊಂದು ಮಾರ್ಗವನ್ನು ಹುಡುಕೊಂಡು ಒಳ್ಳೆ ರೀತಿಯಲ್ಲಿ ಒಳ್ಳೆ ಸಂಸ್ಕಾರವಂತರಾಗಿ ಬೆಳೆಯಲಿಕ್ಕೆ ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಈ ಬಹಳ ಒಂದು ಅನುಕೂಲ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹಳ ಒಳ್ಳೊಳ್ಳೆ ಗಣ್ಯರು ಮಾತಾಡಿದ್ದಾರೆ. ಅವರ ಶ್ರೇಯಸ್ಸನ್ನು, ಅವರ ಅಭಿವೃದ್ಧಿಯನ್ನು ಹೊಗಳಿದ್ದಾರೆ, ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಂದು ಒಳ್ಳೆಯ ಚೆನ್ನಾಗಿ ನಡೆದಿದೆ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಒಂದು ಐವತ್ತು ವರ್ಷ ಮೇಲ್ಪಟ್ಟವರೇ ಬರ್ತಾರೆ. ಈ ಒಂದು ಮಲೆನಾಡು ಕಾರ್ಯಕ್ರಮಕ್ಕೆ ಬಹಳಷ್ಟು ಯುವಕರು ಯುವತಿಯರು ಬಂದಿದ್ದಾರೆ. ತಮ್ಗೆ ಏನ್ ಅನ್ಸುತ್ತೆ ಸರ್? ಒಂದು ಯಂಗ್ಸ್ಟರ್.
ಇದು ನಿಜವಾಗ್ಲೂ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಕೊತೀನಿ. ಈ ಕಾಲದಲ್ಲಿ ಯಾರೂ ಕೂಡ ಯಾವ ಕಾರ್ಯಕ್ರಮಕ್ಕೂ ಮಕ್ಕಳು ಬರೋದೇ ಇಲ್ಲ. ನಾವು ವಯ ನಾವು ಒಂದು ವಯಸ್ಸಾದ ಗ್ರೂಪ್ನವ್ರು, ನಾವು ನಮ್ಮ ಹೆಂಡತಿ ಹೋಗ್ಬೇಕು ಬಿಟ್ರೆ ನಮ್ ಜೊತೆಲಿ ನನ್ನ ಮಕ್ಕಳು ಬರೋದಿಲ್ಲ. ಕಾರಣ ಏನಂತ ಹೇಳಿದ್ರೆ ಅವರಿಗೆ ಯಾರೂ ಬೇಡ ಆಗಿದೆ. ಅವರಿಗೆ ಅವರಿಗೆ ನಮ್ಮ ಪೂರ್ವಿಕರಾಗ್ಲಿ, ನಮ್ಮ ಸಂಬಂಧಿಕರಾಗ್ಲಿ, ನಮ್ಮ ತಲೆಮಾರಿನ ಜನಾಂಗದ ಬಗ್ಗೆ ಪರಿಚಯಗಳಾಗ್ಲಿ ಯಾವುದೂ ಅವರಿಗೆ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರೋದು ಮೊಬೈಲ್ ಒಂದೇನೆ. ಮೊಬೈಲ್ ಅವ್ರದ್ದೇ ಆದ ಒಂದು ಗ್ರೂಪ್ ಅನ್ನು ಮಾತ್ರ ಐಡೆಂಟಿಫೈ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಈ ಒಂದು ಈ ತರದ ಕಾರ್ಯಕ್ರಮದಲ್ಲಿ ಇದರಲ್ಲಿ ವಿಶೇಷವಾಗಿ ನಮ್ಮ ಮಲೆನಾಡದ ಹುಡುಗರುಗಳು ಬಹಳ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಅವ್ರಿಗೂ ಇದು ಬೇಕಾಗುತ್ತೆ ಇದು. ಯಾಕಂದ್ರೆ ಮುಂದೆ ಈ ಜನಸಂಪರ್ಕ ಮತ್ತು ಜನವೇದಿಕೆ ಇದೆಯಲ್ಲ, ಇದು ಎಲ್ಲರಿಗೂ ಒಂದು ಒಳ್ಳೆಯ ಸುಂದರವಾದ ಬದುಕನ್ನು ಕೊಡುತ್ತೆ ಅಂತೇಳಿ ನಾನು ಈ ಸಂದ- ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ನಮ್ಮ ಕಾಲದಲ್ಲಿ ನಿಂತು ಹೋಗ್ಬಾರ್ದು. ನಮ್ಮ ತಂದೆ ತಾಯಿಗಳು ನಡ್ಸಕ್ಕಂಥದ್ದನ್ನ ನಾವು ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಹೆಚ್ಚು ಕಡಿಮೆ ಎಪ್ಪತ್ತೈದು ಪರ್ಸೆಂಟ್ ನಡೆಸಿದೀವಿ. ಆದ್ರೆ ನಮ್ಮ ಮಕ್ಕಳಿಗೆ ಅದನ್ನ ಹತ್ತು ಪರ್ಸೆಂಟ್ ನಡೆಸಕ್ಕಂತ ಒಂದು ಮನೋಚಿಂತನೆಗಳು ಬಹಳ ಕಡಿಮೆ ಆಗಿದೆ. ಇಂಥ ಒಂದು ಕಾರ್ಯಕ್ರಮ ಅದು ನಮ್ಮ ಮಕ್ಕಳಿಗೆ ಒಂದು ಪ್ರೇರಣೆ ಆಗುತ್ತೆ, ಒಳ್ಳೆಯ ಹೊಸ ಜನಾಂಗಕ್ಕೆ ಒಂದು ಒಳ್ಳೆಯ ಮಾರ್ಗಸೂಚಿ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು. ನನ್ನ ಹೆಸರು ಜಯಕುಮಾರ್ ಅಂತೇಳಿ, ಶೃಂಗೇರಿ ಹತ್ರ ಕೆಸ್ಕೋಡ್ ಅಂತೇಳಿ. ನಾನು ಇಲ್ಲಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಸೆಟ್ಲ್ ಆಗಿದ್ದೀನಿ. ನಾನು ನಾನು ಇಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದೆ. ಈ ರಿಟೈರ್ಡ್ ಆಗಿ ನನ್ನ ಮಕ್ಕಳು, ನಾನು, ನಮ್ಮ ಸಂಸಾರ ಜೊತೆಯಲ್ಲಿ ಇಲ್ಲೇ ವಾಸವಾಗಿದ್ದೀನಿ ನಾನು.
ಎರಡು ನಿಮಿಷ ರೆಸ್ಟ್ ಮಾಡು. ಅಲ್ಲಿಂದ ಬಂದಿರ್ತೀಯ ಬಸ್ಸಲ್ಲಿ, ಅರ್ಥ ಆಯ್ತಾ? ಬಸ್ಸಲ್ಲಿ ಬಂದ ಏನ್ರಲ್ಲಿ ಬಂದೆ?
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವಂತಹ ಎಲ್ಲ ಸಹೃದಯ ಮನಸ್ಸುಗಳಿಗೆ ನನ್ನ ನಮನಗಳು. ನಾನು ಮಾತಾಡಕ್ ಮುಂಚೆನೆ ಅಮ್ಮ ಅಲ್ಲಿಂದ ಕೈ ತೋರಿಸ್ತಾ ಇದ್ದಾರೆ, ಏನು ಜಾಸ್ತಿ ಮಾತಾಡಬೇಡ ಅಂತ. ಮಲೆನಾಡ ಕೋಗಿಲೆ ಅಂದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೊದಲಿಗೆ ಮೂಡುವಂತಹ ಹೆಸರೇ ಬಿ ಕೆ ಸುಮಿತ್ರಾ ಅವ್ರ ಹೆಸರು. ಆ ಒಂದು ಮಲೆನಾಡಿನ ಹೆಸರನ್ನ ಅಷ್ಟೇ ಅಲ್ಲದೆ ಸಂಗೀತದ.